ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Ashwinib farmer life channel. Subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು, ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡತ್ತೀರ ಅನ್ಕೋತೀನಿ. ಬರ್ರಿ, ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ನಾನು ರಾಯರ ವಿಡಿಯೋ ಹಲವಾರು ಹಾಕಿದ್ದೀನಿ, ಎಲ್ಲರೂ ನೋಡಿದ್ದೀರಾ ಅನ್ಕೋತೀನಿ. ನನಗೆ ರಾಯರ ಅನುಗ್ರಹ ನನಗೆ ತುಂಬ ಮುಖ್ಯ ಆಗಿತ್ತು. ಅದಕ್ಕೋಸ್ಕರ ನಾ ಅವ್ರ ಫೋಟೋ ತರಿಸಿ ಪೂಜೆ ಮಾಡಾತನ. ನಿಜವಾಗ್ಲೂ ತುಂಬಾ ಒಳ್ಳೇದಾಗೈತಿ. ರಾಯರು ನಿಜವಾಗ್ಲೂ ಇದು ಅದಾರ. ಹಂಗೆ ನನ್ನ ರಾಯರ ವಿಡಿಯೋಕ್ಕೆ ತುಂಬ ಜನ ಒಳ್ಳೆ ಒಳ್ಳೆ ಕಾಮೆಂಟ್ಸ್, ಅದ್ರಾಗೂ ಇನ್ಸ್ಟಾಗ್ರಾಮ್ದಾಗಂತೂ ಸಿಕ್ಕಾಪಟ್ಟೆ ವೈರಲ್ ಆಗೈತೆ ನನ್ನ ವಿಡಿಯೋ ಅಂತೂ. ಎಲ್ಲರೂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಗುರು ರಾಘವೇಂದ್ರಾಯ ನಮಃ ಅಂತೇಳಿ ಕಮೆಂಟ್ ಮಾಡ್ಯಾರ. ಸೊ ಹಾಗಾಗಿ ಒಬ್ಬರು ಸಿಸ್ಟರ್ ಅವರ ರಾಯರ ಬಗ್ಗೆ ಅವರ ಅಭಿಪ್ರಾಯವನ್ನು ಹೇಳ್ಕೊಂಡಿದ್ರು. ಸೊ ಅದು ಇನ್ಸ್ಟಾಗ್ರಾಮ್ನಾಗ ಅವರ ಮೆಸೇಜ್ ಮಾಡ್ಯಾರ ನನಗೆ. ಆದ್ರೆ ಅದು ಇಲ್ಲೆಲ್ಲ ಹಾಕಕ್ಕೆ ಬರಂಗಿಲ್ಲ, ಅದನ್ನು ಏನಂತೇಳಿ ತಿಳಿಸ್ಕೊಡ್ತೀನಿ. ಅವ್ರಿಗೆ ರಾಯರ ಅನುಗ್ರಹ ಯಾವ ಥರ ಆಗೈತೆ ಅಂತ ಹೇಳ್ಬೇಕಂತೇಳಿ ಅಕ್ಕ ಇದ್ರೆ ಹೇಳಿ ಈ ವಿಡಿಯೋ ಮಾಡಿ ಹಾಕಂತೇಳಿ ಹೇಳ್ಯಾರ ಅವ್ರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಾಕತ್ತೀನಿ. ಎಲ್ಲರೂ ಈ ವಿಡಿಯೋ ನೋಡಿದವರು ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತು ಏನಪ್ಪ ಅಂದ್ರೆ, ಅವರು ಸಿಸ್ಟರಿಗೆ ಮಗು ಇರಲಿಲ್ಲ ಅಂತ ತುಂಬ ವರ್ಷ ಆಗಿತ್ತಂತ. ಸೊ ಹಾಗಾಗಿ ಅಲ್ಲೆಲ್ಲರೂ ಎಲ್ಲ ಕಡೆ ದವಾಖಾನೆ ತೋರಿಸಿರು, ತುಂಬ ಎಲ್ಲ ಪ್ರಯತ್ನ ಪಟ್ಟರು, ಏನೂ ಮಗು ಆಗಿದ್ದಿಲ್ಲ ಅಂತ. ಹಾಗಾಗಿ ಹಿಂಗೆ ನೋಡ್ಬೇಕಾರೆ ವಿಡಿಯೋ ನೋಡಿ ಮಗು ರಾಯರ ಸೇವೆ ಮಾಡಿದ್ರೆ ಆಕತೆ ನಾನು. ಅವರು 21 ದಿನಗಳ ಕಾಲ ರಾಯರ ಸೇವೆ ಮಾಡ್ಯಾರ. ಆ ಬಳಿಕ ಅವ್ರಿಗೆ ಕೇವಲ 2 ತಿಂಗಳನ್ಯಾಗ ಗುಡ್ ನ್ಯೂಸ್ ಸಿಕ್ಕೈತಿ. ಅವರು ಆಲ್ರೆಡಿ ಈಗ ಒಂದು ಗಂಡು ಮಗುವಿನ ಅಮ್ಮ ಆಗ್ಯಾರ. ಸೊ ಆ ನ್ಯೂಸ್ನ ಅವರು ನಮ್ಮ ಜೊತೆ ಹಂಚ್ಕೊಂಡಾರ. ತುಂಬ ಖುಷಿ ಆಯಿತು. ರಾಯರ ಸೇವೆ ಮಾಡಿದರೆ ಖಂಡಿತ ನೀವು ಏನೇ ಕೇಳ್ಕೊಂಡ್ರು ಎಲ್ಲವೂ ಸಾಧ್ಯ ಆಗತ್ತೆ. ಸೊ ತುಂಬ ಅವರ ಕೆಲವೊಂದು ಕೆಲಸದಲ್ಲಿ ಕೆಲವೊಂದು ಸಮಯದಲ್ಲಿ ತುಂಬ ರಾಯರ ಕೈ ಹಿಡ್ದಾರತ್ತ. ನಾ ಅದೀನಿ ಅದೀನಿ ಅಂತೇಳಿ ಒಂದೊಂದು ರೂಪದಾಗ ಒಂದೊಂದು ಸಲ ತೋರಿಸ್ಕೊಂಡಾರತ್ತ. ಸೊ ಹಾಗಾಗಿ ನೀವು ಎಲ್ಲರೂ ರಾಯರ ಸೇವೆ ಮಾಡಿರಿ, ಖಂಡಿತ ರಾಯರು ಒಲ್ದೇ ಒಲಿತಾರ. ರಾಯರ ಒಲಿಯಂಗಿಲ್ಲ ಅನ್ನೋ ದಿನಗಳು ಇಲ್ಲ, ಕ್ಷಣಗಳು ಇಲ್ಲ, ರಾಯರು ಇಲ್ಲ ಅನ್ನೋ ದಿನಾನೇ ಇಲ್ಲ. ರಾಯರು ಅದಾರ, ನಿಜವಾಗ್ಲೂ ಇದಾರ. ರಾಯರು ಒಲ್ದೇ ಒಲಿತಾರ. ರಾಯರ ಸೇವೆ ಮಾಡಿರಿ, ರಾಯರ ಅನುಗ್ರಹ ಪಡ್ಕೊಳ್ಳಿ. ರಾಯರು ಇಲ್ಲ ಅನ್ನೋರಿಗೆ ಈ ವಿಡಿಯೋ ಮಾತ್ರ ಖಂಡಿತ ಎಷ್ಟು ವಿಷಯದಲ್ಲಿ ರಾಯರು ತೋರಿಸ್ಕೊಡ್ತಾರಂದ್ರೆ ನಿಮಗೆ ಅವ್ರ ಸೇವೆ ಮಾಡಾಕತ್ರ ಸಾಕು ನಿಮಗೆ ನಿಜವಾಗ್ಲೂ. ನಾ ಎಷ್ಟೋ ವಿಡಿಯೋದಾಗ ಹೇಳೀನಿ, ರಾಯರ ಗುರು ರಾಘವೇಂದ್ರ ಅನ್ನಕತ್ರನ ಅವರ ಎಲ್ಲ ಥರ ನಿಮಗೆ ಏನೇ ಸಂಕಷ್ಟನಾಗಿದ್ರು ಅದನ್ನು ತಕ್ಷಣ ದೂರ ಮಾಡೋ ಶಕ್ತಿ ಇರೋದಂದ್ರೆ ರಾಯರಿಗೆ ಮಾತ್ರ. ಸೊ ಹಂಗೆ ಇನ್ನೊಬ್ರ ಅವರ ಸಿಸ್ಟ್ರ ಇನ್ನೊಂದು ವಿಷಯದಾಗ ಹೇಳಿದರು, ಅಂದ್ರೆ ಅವ್ರು ಯಾವ್ದೋ ಊರಿಗೆ ಹೊಂಟಿರತ್ತ. ಸೊ ಹೋಗ್ಬೇಕಾದ್ರೆ ಅವ್ರಿಗೆ ಬಸ್ ಮಿಸ್ ಆಗಿತ್ತಂತ, ಕಡೆ ಬಸ್ಸ ಲಾಸ್ಟ್ ಬಸ್ಸ. ಹಾಗಾಗಿ ಅವರು ತುಂಬ ಇದು ಮಾಡಾತಿರಂತ, ಅಂದ್ರೆ ಹೆಣ್ಮಗಳು ಒಬ್ಬಾಕಿನಲ್ಲ, ಹಾಗಾಗಿ ಬಸ್ ಸ್ಟ್ಯಾಂಡ್ದಾಗ ತುಂಬ ಬಸ್ಸಿಗಾಗಿ ಇದನ್ನು ಮಾಡಾತಿರತ್ತ. ಒಬ್ಬಾಕಿನ ಬೇರೆ ಯಾರೂ ಇರಲಿಲ್ಲ. ಬಸ್ ಸ್ಟ್ಯಾಂಡ್ದಾಗ ಯಾರೂ ಇದ್ದಿದ್ದಿಲ್ಲ. ಸಂಜೆನಾಗ ಸಂಜೆ ಹೊತ್ತಲ್ಲಿ ಯಾರೂ ಜಾಸ್ತಿ ಇರಲಿಲ್ಲ ಅಂತ. ಹಾಗಾಗಿ ಹಂಗೆ ಮಾಡ್ತಿರ್ಬೇಕಾದ್ರೆ ಅವರು ತುಂಬ ರಾಘವೇಂದ್ರ ಹೆಂಗೆ ಮಾಡೋದಪ್ಪ ಹೆಂಗೆ ಮಾಡೋದಪ್ಪ ಅನ್ನೋಷ್ಟರಲ್ಲಿ ಅವ್ರು ಊರಿಗೆ ಹೋಗ್ಬೇಕಾರೆ ಅದು ತುಂಬ ದೂರನೂ ಇರಲಿಲ್ಲ ಅಂತ, ಬಸ್ ಬರಲಾರ್ದ ಆಟೋಕ್ಕೆ ಹೋಗಿದ್ರಂತ. ಸೊ ಆಟೋದಲ್ಲಿ ಹೋಗ್ತಿರ್ಬೇಕಾದ್ರೆ ಆಟೋ ಅಲ್ಲಿ ಅರ್ಧ ಹಾದಿಗೆ ಹೋಗಿ ಇಳಿಸಿದ ಕೂಡಲೇ ಅವ್ರ ಮನೆ ಮತ್ತೆ ಒಂದು ಸ್ವಲ್ಪ ದೂರ ಇತ್ತಂತ. ಅದು ಏನೋ ಆಗಿ ಆಟೋನು ಬಂದು ಬೀಳತ್ತಂತ. ಸೊ ಹಾಗಾಗಿ ಅವಾಗ ಅಲ್ಲಿಂದ ನಡ್ಕೋತ ಹೋಗ್ಬೇಕಾದ್ರೆ ಸ್ಮಶಾನ ಮಧ್ಯ ಸ್ಮಶಾನ, ಅದನ್ನ ದಾಟಿದ್ರನ ಅವ್ರ ಮನೆ. ಸ್ವಲ್ಪ ದೂರ ಹೋಗೋಷ್ಟರಲ್ಲಿ ಸ್ಮಶಾನ ಬರ್ತೈತಂತ. ಒಬ್ಬಳೇ ಹೆಣ್ಮಗಳ ನಡ್ಕೊಂಡು ಹೋಗ್ಬೇಕಾರೆ ಅಲ್ಲಿ ಅದು ಸ್ಮಶಾನ ದಾಟ್ಕೊಂಡು ಹೋಗೋದು ಎಷ್ಟೊಂದು ಎಷ್ಟರ ಮಟ್ಟಿಗೆ ಇದನ್ನು ಹೇಳ್ರಿ ನೋಡೋಣ. ಅಂಥದ್ರಾಗ ಅವ್ರು ಒಂದು ರಾಘವೇಂದ್ರ ನೀ ಅದಿ ನನ್ನ ಜೊತೆ ಬರಾತಿ, ನನ್ನ ಜೊತೆ ನನ್ನ ಹಿಂದಿಂದನ ಬರಾತಿ ನೀನು, ನನಗೇನು ಅಂಜಿಕಿಲ್ಲ, ನಾ ಹೊಕ್ಕೇನಿ ಅಂದ್ಕೊಂಡು ಧೈರ್ಯ ಮಾಡಿ ಹೋಗಾಕತ್ರಂತ. ಮುಂದೆ ಮುಂದೆ ಹೋದಂಗೆ ಹೋದಂಗೆ ಅವ್ರಿಗೆ ಹಿಂದೆ ಯಾರೋ ಬರಾತಾರ, ನನ್ನ ಹಿಂದೆ ಯಾರೋ ಬರಾತಾರ ಅಂದ್ರೆ ಇವಾಗ ನಾವು ಮುಂದೆ ಮುಂದೆ ಹೋಗ್ಬೇಕಾದ್ರೆ ಯಾರೋ ಹಿಂದೆ ಬರ್ತಿದ್ರೆ ನಮಗೆ ಗೊತ್ತಾಗ್ತಿರ್ತೈತೆ ಅವ್ರು ಬರೋದು, ಆ ಥರ ಫೀಲಿಂಗ್ ಅವರಿಗೆ. ಆದ್ರೆ ಆ ಸ್ಮಶಾನ ದಾಟಿ ಅವ್ರ ಮನೆ ಇನ್ನೇನು ತಲುಪಿ ಹಿಂದೆ ನೋಡ್ತಿದ್ರೆ ಯಾರೂ ಇರಲಿಲ್ಲ ಅಂತ. ನಿಜವಾಗ್ಲೂ ಅವ್ರಿಗೆ ಅನಿಸಿದ್ದು ಅವಾಗ ನನ್ನ ಜೊತೆ ರಾಯರು ಬಂದಾರ ಅಂಥೇಳಿ. ಅಂದ್ರೆ ಒಬ್ಬ ಮನುಷ್ಯ ಬರೋ ಥರ ಫೀಲಿಂಗ್ ಆಗತ್ತಲ್ಲ ಅದು, ಆ ಥರ ರಾಯರು ಅವ್ರ ಜೊತೆ ಹೋಗಿ ಅವ್ರಿಗೆ ಮುಟ್ಸಿದ್ರಂತ. ಆ ಥರ ಯಾವಾಗಲೂ ನಮ್ಮ ತಂದೆಯಾಗಿ, ನಮ್ಮ ಗುರುವಾಗಿ, ನಮ್ಮ ಒಳ್ಳೆ ಮಿತ್ರ ಆಗಿ ನಮ್ಮ ರಾಯರು ಯಾವಾಗಲೂ ಕೈ ಹಿಡಿತಾರೆ. ರಾಯರ ಸೇವೆ ಮಾಡಿದವ್ರಿಗೆ ಖಂಡಿತ ಒಳ್ಳೇದಾಗ್ತತಿ. ಆದಷ್ಟು ರಾಯರ ಸೇವೆ ಮಾಡಿ ಒಳ್ಳೆಯ ಅನುಭವಗಳನ್ನ ಪಡ್ಕೋರಿ, ಒಳ್ಳೆಯದನ್ನು ಹಂಚ್ರಿ, ಒಳ್ಳೆಯ ರೀತಿ ಬದುಕ್ರಿ ಅಂತ ಹೇಳ್ತೇನೆ. ಯಾರ್ಯಾರು ಈ ವಿಡಿಯೋ ನೋಡಿರಿ ಖಂಡಿತ ಶ್ರೀ ರಾಘವೇಂದ್ರ ಅಂತ ಕಮೆಂಟ್ ಮಾಡಿರಿ. Thank you so much.